ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಈ ದಿನ ಆ ಭಗವದ್ಗೀತೆಯ 42ನೇ ಅಧ್ಯಾಯದ 49ನೇ ಶ್ಲೋಕವನ್ನು ಪರಿಶೀಲಿಸೋಣ. ದೂರೇಣ ಹ್ಯವರಂ ಕರ್ಮ ಬುದ್ಧಿಯೋಗಾದ್ ಧನಂಜಯ ಬುದ್ಧೌ ಶರಣಮನ್ವಿಚ್ಛ ಕೃಪಣಾ ಫಲಹೇತವಃ. ಇಲ್ಲಿ ಕೃಷ್ಣ ಆ ಅರ್ಜುನಿಗೆ ಹೇಳ್ತಾ ಇದ್ದಾನೆ, ಬುದ್ಧಿಯೋಗಾದ್ ಹೇ ಧನಂಜಯ, ಈ ಬುದ್ಧಿಯ ಮುಖಾಂತರ ಅವುಗಳನ್ನೆಲ್ಲ ನೀನು ದೂರ ಸರಿಸು ಅಂತ ಹೇಳ್ತಾ ಇದ್ದಾನೆ. ಯಾವುದನ್ನು? ಕ್ಷುದ್ರವಾದಂತಹ ವಿಷಯಗಳನ್ನು. ಏನು ಕ್ಷುದ್ರವಾದ ವಿಷಯ? ಪ್ರಸ್ತುತ ವಿಷಯಕ್ಕೆ ಬಂದರೆ ಅವನು ಯುದ್ಧ ಮಾಡೋದಿಲ್ಲ ಅನ್ನುವಂಥದ್ದು ಏನಂತಿದೆಯಲ್ಲ ಅದು. ಯಾಕೆಂದರೆ ಅವನ ಧರ್ಮ ಅದು, ಅವನ ಧರ್ಮವಲ್ಲ. ಅರ್ಜುನ ಏನಂಥದ್ದು ಕ್ಷತ್ರಿಯನಾದವನು, ಅವನ ಧರ್ಮ ಏನು ಕೇಳಿದ್ರೆ ಯುದ್ಧ ಮಾಡೋದು. ಕ್ಷತ್ರಿಯನಾದವನಿಗೆ ಅವನ ಯುದ್ಧವೇ ಸ್ವರ್ಗಕ್ಕೆ ಕರ್ಕೊಂಡು ಹೋಗುತ್ತೆ ಅಂತ ಹೇಳ್ತಾರೆ. ಅಂದರೆ ಯುದ್ಧ ಬಂತು ಅಂದರೆ ಅವರಿಗೆ ಖುಷಿ. ಯಾಕೆ? ಸೋತ್ರೆ ವೀರ ನರಕವನ್ನು ಸ್ವರ್ಗವನ್ನು ಅನುಭವಿಸ್ತೀವಿ, ಗೆದ್ದರೆ ರಾಜ್ಯ. ಅದು ಕ್ಷತ್ರಿಯರಿಗೆ ಇರ್ತಕ್ಕಂಥ ಒಂದು ಬಲ, ಅಥವಾ ಕ್ಷತ್ರಿಯರ ಅದು ಅವರಿಗೆ ಅವರ ಧರ್ಮ ಅದು. ಆದ್ದರಿಂದ ಇವನು ಹೇಳ್ತಾ ಇದ್ದಾನೆ ಏನು ಅಂದರೆ, ಎಲ್ಲ ಈ ಕೆಟ್ಟ ಕೆಲಸಗಳನ್ನು ನೀನು ದೂರ ಮಾಡು. ಹೇಗೆ ಮಾಡಬೇಕು? ಬುದ್ಧೌ ಶರಣಮನ್ವಿಚ್ಛ ಅಂದರೆ ಆ ಭಗವಂತನಲ್ಲಿ ಶರಣಾಗತನಾಗುವುದರ ಮುಖಾಂತರ ನೀನು ನಿನ್ನ ಆ ಎಲ್ಲ ಕೆಟ್ಟ ಮನಸ್ಸಿನಲ್ಲಿ ಬರ್ತಕ್ಕಂಥ ಆ ಕೆಟ್ಟ ಆಲೋಚನೆಗಳಿರ್ಬೋದು, ಅವುಗಳನ್ನೆಲ್ಲ ದೂರ ಮಾಡು. ಇಲ್ಲೂ ಹೇಳ್ತಿರೋದೇನು ಅಂದರೆ, ಭಕ್ತಿಯಿಂದ ಆ ಭಗವಂತನನ್ನು ನೀನು ಸ್ಮರಿಸು, ಅದರ ಮುಖಾಂತರ ನೀನು ನಿನ್ನ ಕಾರ್ಯ ಸಾಧನೆಯನ್ನು ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದಾನೆ. ಹಾಗಾದರೆ ನಾನೇನೋ ಕೆಲಸ ಮಾಡ್ತಾ ಇದ್ದೀನಿ ಅಂತಂದರೆ ಅದು ಒಂದು ಕೆಲಸ ಏನಕ್ಕೋಸ್ಕರ, ಅದರಿಂದ ಇಂಥ ಫಲ ಬರಬೇಕು ಅಂತ ಕೆಲಸ ಮಾಡ್ತಿದ್ದೀನಿ ಅಂತ ಕೇಳಿದ್ರೆ ಅದಕ್ಕೆ ಅವನು ಹೇಳ್ತಾನೆ, ಕೃಪಣ ಫಲಹೇತವ. ಬರೇ ನನಗೆ ಈ ಕೆಲಸವನ್ನು ಮಾಡ್ತಾ ಇದ್ದೀನಿ, ಇದರಿಂದ ನನಗಿಷ್ಟು ಬರಬೇಕು ಅಂತ ಯಾರು ಒಂದು ಆಸೆ ಇಟ್ಕೊಂಡು ಯಾರಾದರೂ ಕೆಲಸ ಮಾಡ್ತಾರೆ ಅಂತಾದರೆ ಅವರನ್ನು ನಾವು ಕೃಪಣರು ಅಂತ ಹೇಳಬೇಕು ಅಂತ ಹೇಳ್ತಾನೆ. ಅದು ಕೃಪಣರ ಸ್ವಭಾವ. ನೀನು ಅದನ್ನು ಆಗಬೇಡ. ನೀನು ಮಾಡಬೇಕಾಗಿದ್ದೇನು ಅಂತೇಳಿ ಹೇಳಿದ್ರೆ, ಆ ಅನನ್ಯಗತಿಕನಾಗಿ ಆ ಭಗವಂತನಲ್ಲಿ ಶರಣಾಗತಿಯನ್ನು ಹೊಂದು, ಅದರ ಮುಖಾಂತರ ನೀನು ಕೆಲಸವನ್ನು ಮಾಡು, ಫಲಾಫಲ ಬಿಟ್ಬಿಡು. ಯಾರು ಆ ಭಗವಂತನಲ್ಲಿ ಶರಣಾಗತಿಯನ್ನು ಹೊಂದದೆ ನಾನೇ ಕೆಲಸ ಮಾಡ್ತೀನಿ, ಅದ್ರ ಫಲ ಇಷ್ಟು ಬರಬೇಕು ಅಂತ ಯಾರು ಒಂದು ಆಸೆಯನ್ನು ಇಟ್ಕೊಂಡು ಹೋಗ್ತಾರೋ ಅವರು ಕೃಪಣರು ಅಂತ ಹೇಳ್ತಾರೆ. ಆಸೆ ಬುರುಕರು ಅಂತ ಅರ್ಥ. ಸಾಧಾರಣ ಹುಲು ಮನುಷ್ಯರು ಅದೇ ಈ ಇವತ್ತಿನ ಒಂದು ಸಂದರ್ಭದಲ್ಲಿ ಇದು ನಾವು ಹೇಳಬಹುದು, ಬಿಟ್ಟರೆ ಅನುಸರಿಸುವುದು ತುಂಬ ಕಷ್ಟ. ಯಾಕೆ ಅಂದರೆ ಮನೆಯಿಂದ ಹೊರಗಡೆ ನಾವು ಬಂದ್ವಿ ಅಂದ ತಕ್ಷಣ ಕಾಣಿಸುವುದೇ ಭೋಗ ಪ್ರಪಂಚ. ಅಂತಹ ಭೋಗ ಪ್ರಪಂಚ ನೋಡಿದ ತಕ್ಷಣ ನಮಗೂ ಒಂದ್ಸರಿ ಆಸೆ ಆಗುತ್ತೆ, ನಾನು ಹಾಗೆ ಕುಣಿಬೇಕು, ನಾನು ಹಾಗೆ ಹಾಡು ಹೇಳಬೇಕು, ನಾನು ಈ ಥರ ನೃತ್ಯ ಮಾಡಬೇಕು, ನನಗೆ ಅದು ಬೇಕು, ನನಗೆ ಇದು ಬೇಕು ಅನಿಸುತ್ತೆ. ಸಹಜ ಸ್ವಭಾವ, ಅಲ್ಲ ಅಂತಲ್ಲ. ಆದರೆ ಅವೆಲ್ಲವೂ ಸಹ ಕ್ಷಣಿಕ ಅನ್ನೋದನ್ನ ಹೇಳ್ತಾ ಇದ್ದಾನೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಗೊತ್ತಿರುತ್ತೆ ಮನುಷ್ಯನಿಗೆ, ನಾನು ಇವತ್ತು ಯಾವುದೋ ಒಂದು ಹೊಸದಾದಂತಹ ಒಂದು ವಸ್ತುವನ್ನು ತಗೊಂಡಿದ್ದೀನಿ ಅಥವಾ ಹೊಸದಾದ ಶರ್ಟ್ ಹಾಕ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಇದರ ಸುಖ ಎಲ್ಲಿವರೆಗೆ ಅಂದರೆ ಇನ್ನೊಂದು ಹೊಸದು ಬರೋಲ್ವರೆಗೆ ಮಾತ್ರ. ಅದು ಬಂತಾ ಇದು ಸೇರ್ತು, ಮೂಲೆಗೋಯ್ತು, ಇದು ಬದಿಗೋಯ್ತು, ಮತ್ತೆ ಹೊಸದು ಬರ್ತಾ ಇರುತ್ತೆ. ಅಂದರೆ ಎಲ್ಲವೂ ಕ್ಷಣಿಕವಾದಂತಹ ಸುಖದ ಒಂದು ಆಸೆ ಪಟ್ಟುಕೊಂಡು ನಾವು ನಮ್ಮ ಜೀವನವನ್ನು ವ್ಯರ್ಥ ಮಾಡ್ಕೊಳ್ತಾ ಇದ್ದೀವಿ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾನೆ. ಅಂದರೆ ಆ ಕ್ಷಣಿಕ ಸುಖಕ್ಕೆ ಆಸೆ ಪಟ್ಟು ನಾವೇನಾದರೂ ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ನಾವು ಆಸೆ ಪಟ್ಟು ನಾವು ಕೆಲಸದಿಂದ ಪ್ರತಿಫಲ ಅಪೇಕ್ಷೆ ಅಲ್ಲ, ಪ್ರತಿಫಲದ ಅಪೇಕ್ಷೆಯಿಂದ ಕೆಲಸ ಮಾಡೋದಿದೆಯಲ್ಲ ಅದು ಸರಿಯಲ್ಲ ಅಂತ ಹೇಳ್ತಾ ಇದ್ದಾನೆ. ಅದು ಏನು ಅಂದರೆ ನಮ್ಮ ಆಸೆ ಕಾರಣವಾಗತ್ತೆ. ನನಗಿದು ಬೇಕು, ನನಗಿಷ್ಟು ಇವತ್ತು ಇದು ಸಂಪತ್ತು ಬೇಕು, ಅದಕ್ಕೋಸ್ಕರ ನಾನು ಈ ಕೆಲಸ ಮಾಡ್ತೀನಿ ಅಲ್ಲ. ಆ ಕೆಲಸ ಮಾಡ್ತೀನಿ, ಸಂಪತ್ತು ನಮ್ಮ ಹಿಂದೆ ಬರುತ್ತೆ. ನಾವು ಓದಬೇಕು, ಓದಿದಾಗ ಜ್ಞಾನ ತನ್ನಿಂದ ತಾನೇ ಬರುತ್ತೆ. ಅದು ಬಿಟ್ಟು ನಾವು ಏನೋ ಓದದೇ ಇದ್ದಾಗ ಜ್ಞಾನ ಬರುವ ಸಾಧ್ಯತೆ ಎಲ್ಲಿದೆ? ಕರ್ಮವನ್ನೇ ಮಾಡದೇ ಇದ್ದಾಗ ಅದರ ಫಲ ಬರುವ ಸಾಧ್ಯತೆ ಎಲ್ಲಿದೆ? ಪ್ರಸ್ತುತ ಜಗತ್ತಿನಲ್ಲಿ ನಮಗೆ ಕಾಣಿಸೋದೇನು ಅಂದರೆ ಕೆಲಸ ಮಾಡಲಿಕ್ಕೆ ಇಷ್ಟ ಇಲ್ಲ, ಆದರೆ ಕೆಲಸದ ಫಲ ಬೇಕು. ಕಷ್ಟಪಟ್ಟು ಕೆಲಸ ಮಾಡು, ಸುಖ ಸಿಗುತ್ತೆ ಅಂತ ಹೇಳಿದ್ರೆ ನಂಗೆ ಕಷ್ಟಪಟ್ಟು ಕೆಲಸ ಮಾಡಲ್ಲ, ಸುಖ ಬೇಕು. ಸುಖ ಪಡೋಕೆ ಹೋಗ್ತಾನೆ, ದುಃಖವನ್ನು ಅನುಭವಿಸ್ತಾನೆ. ಅದರಿಂದ ಅವನು ಹೇಳ್ತಾ ಇದ್ದಾನೆ, ನೀನು ಆ ಒಂದು ಕೆಟ್ಟವಾದ ಮಾರ್ಗ ಏನಿದೆ, ದುರ್ಮಾರ್ಗ ಏನಿದೆ, ಅಥವಾ ಕೆಟ್ಟ ಆಲೋಚನೆಗಳು, ಭಾವನೆಗಳಿದೆ, ಅದನ್ನೆಲ್ಲವನ್ನು ದೂರ ಸರಿಸೋಕ್ಕೋಸ್ಕರ ಆ ಭಗವತ್ ಸಂಕೀರ್ತನೆಯ ಮುಖಾಂತರ ಆ ಭಗವಂತನಲ್ಲೇ ನೀನು ಲೀನನಾಗ್ಬಿಡು, ಆವಾಗ ಕಾರ್ಯ ತುಂಬ ಸುಲಭವಾಗತ್ತೆ ಅಂತ ಕೃಷ್ಣ ಇಲ್ಲಿ ಹೇಳ್ತಾ ಇದ್ದಾನೆ. ಅಕಸ್ಮಾತ್ ನೀನು ಕರ್ಮದ ಅಪೇಕ್ಷೆ ಇಟ್ಕೊಂಡು ನೀನಾದರೂ ಕೆಲಸ ಮಾಡಿದ್ರೆ ನಾವು ಅವ್ರನ್ನ ಕೃಪಣರು, ಆಸೆ ಬುರುಕರು ಅಂತ ನಾವು ಕರಿಬೇಕಾಗತ್ತೆ. ಆದ್ದರಿಂದ ನೀನು ಅದಕ್ಕೆ ಒಳಗಾಗಬೇಡ, ನೀನು ಈ ಭಕ್ತಿಯ ಪಥದಲ್ಲಿ ಮುನ್ನಡೆ ಅಂತ ಹೇಳ್ತಾರೆ. ನಾವು ಸಹ ಆ ಭಗವಂತನಲ್ಲಿ ಶರಣಾಗತಿಯನ್ನು ಹೊಂದಿ ಅವನಲ್ಲೇ ನಾವು ಅನನ್ಯಗತಿಕರಾಗಿ ಅವನ ಸ್ಮರಣೆಯನ್ನು ಮಾಡ್ತಾ ನಮ್ಮ ಕೆಲಸವನ್ನು ಸಹ ನಾವು ಮಾಡ್ತಾ ನಾವು ಸಹ ಕಾರ್ಯ ಸಾಧನೆಯನ್ನು ಮಾಡೋಣ ಅಂತ ಹೇಳ್ತೇನೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.